ದೆವ್ವದ ಬಾವಿ ಗೆಜ್ಜೆಯ ಸದ್ದು. ಹೌದು, ಅಂತೆ ಕಂತೆಗಳೊಂದಿಗೆ ಹರಡುತ್ತಿರುವ ಇಲ್ಲಿನ ತರಹೇವಾರಿ ಕಥೆಗಳು ಇಡೀ ಗ್ರಾಮಸ್ಥರ ನಿದ್ದೆಗೆಡಿಸಿದೆ.
ಇಲ್ಲಿನ ಹುಲಿದೇವರವಾಡದ ಇಕ್ಕಟ್ಟಾದ ಓಣಿಯಲ್ಲಿ ಕೇಳಿಬರುತ್ತಿತ್ತು ಎನ್ನಲಾದ ವಿಚಿತ್ರ ಸದ್ದು ಹತ್ತಿರದ ಬಾವಿ ವಿಚಾರಕ್ಕೆ ತಳಕು ಹಾಕಿಕೊಂಡು ಅಂತೆ ಕಂತೆಗಳ ರೂಪದಲ್ಲಿ ರೆಕ್ಕೆ ಪುಕ್ಕ ಕಟ್ಟಿಕೊಂಡು ಒಬ್ಬೊಬ್ಬರು ಒಂದೊಂದು ರೀತಿ ಮಾತನಾಡಿಕೊಳ್ಳುವಂತಾಗಿತ್ತು. ಹೊರಗಿನವರಿಗೆ ಇದು ಕುತೂಹಲ ಮತ್ತು ತಮಾಷೆಯ ವಿಚಾರವಾದರೆ ಬಾವಿ ಮಾಲೀಕರು ಮತ್ತು ಅಕ್ಕಪಕ್ಕದ ಕೆಲ ಕುಟುಂಬಸ್ಥರು ಮಾತ್ರ ರಾತ್ರಿ ಸರಿಯಾಗಿ ನಿದ್ದೆ ಇಲ್ಲದೆ ಹಗಲಿರುಳು ನೆಮ್ಮದಿ ಇಲ್ಲದೆ ಪರಿತಪಿಸುವಂತಾಗಿತ್ತು.
ಚಂದ ವಾಸ ಮಾಡ್ಕೊಂಡಿದ್ದೇವೆ. ನಮ್ಮ ಕುಡಿಯುವ ನೀರಿಗಾಗಿ ನಾವು ಬಳಸ್ಕೊಂಡ ಬಾವಿ, ಹಳೆ ಬಾವಿಯನ್ನು ಒಂಚೂರು ನವೀಕರಣ ಮಾಡಿಕೊಂಡು ನಾವು ನೀರು ಕುಡಿತೇವೆ. ಜನರು ಭಾಳ ನಮ್ಗೆ ತ್ರಾಸು ಕೊಡ್ತಾರೆ, ಆ ಸೌಂಡ್ ಬತ್ತಿ ಈ ಸೌಂಡ್ ಬತ್ತಿ ಅಂದ್ಕೊಂಡು. ಆ ಬಾವಿಗೆ ಬಾವಿಗೂ ಶಬ್ದಕ್ಕೆ ಏನು ಗೊತ್ತಿಲ್ಲ. ಮೊನ್ನೆ ನಾನು ನೀರು ಕಾಯ್ತಿದ್ದೆ ಒಂದು ಗಂಟೆವರೆಗೆ, ಯಾವುದು ಶಬ್ದ ಬರಲ್ಲ. ಲೈಟ್ ಹಾಕೊಂಡು ಕಾಯ್ತಿದ್ದೆ ಬತ್ತಿ ಅಂದ್ಕೊಂಡು. ಆ ಬಾವಿಗೆ ಸೌಂಡ್ ಬರ್ತದೆ ಅಂತೆ. ಅದು ನಮ್ಮ ಜಾಗದಲ್ಲಿ ಸೌಂಡ್ ಬರೋದಿಲ್ಲ, ರಸ್ತೆಲಿ ಬರ್ತದೆ. ರಸ್ತೆಲಿ ಸೌಂಡ್ ಬತ್ತಿ ಅಂದ್ಕೊಂಡು ಅವ್ರು ಗೌಜಿ ಹೊಡಿತಾರೆ. ನಮ್ಗೆ ಇದಕ್ಕೂ ಯಾವುದೂ ಸಂಬಂಧ ಇಲ್ಲ. ನಮ್ಮದು ಬಾವಿ, ಕುಡಿಯೋ ನೀರು ಬಾವಿ.
ಕಳೆದ ಕೆಲ ದಿನಗಳಿಂದ ರಾತ್ರಿಯ ವೇಳೆ ಈ ಊರಿನ ಅದೊಂದು ಓಣಿಯಲ್ಲಿ ಮಾತ್ರ ಗೆಜ್ಜೆಯ ಜಲ್ ಜಲ್ ಸಪ್ಪಳ ಕೇಳಿಬಂತು. ದಿನದಿಂದ ದಿನಕ್ಕೆ ಅದು ಹೆಚ್ಚಾಗುತ್ತಲೇ ಹೋಗಿ ಅದೇ ವೇಳೆ ನಾಯಿಗಳು ಬೊಬ್ಬಿಡುತ್ತವೆ. ಆದರೆ ಮನೆಯಿಂದ ಹೊರಬಂದು ನೋಡಿದರೆ ಎಲ್ಲಿಯೂ ಯಾರೂ ಕಾಣಿಸದೇ ಇರುವುದು ಸ್ಥಳೀಯರ ನಿದ್ದೆಗೆಡಿಸಿತ್ತು. ಈ ಸದ್ದಿನ ರಹಸ್ಯ ಏನಿರಬಹುದು ನೋಡಿಯೇ ಬಿಡೋಣ ಎಂದು ಬಾವಿ ಇರುವ ಜಾಗದ ಮನೆ ಮಾಲೀಕ ಓಣಿಯಲ್ಲಿರುವ ಬೀದಿ ದೀಪದ ಹೊರತಾಗಿ ರಾತ್ರಿ ಬೆಳಗಾಗುವವರೆಗೂ ತನ್ನ ಮನೆಯ ಮುಂಬದಿ ದೀಪ ಆರಿಸದೆ ತಡರಾತ್ರಿಯವರೆಗೂ ಗಜ್ಜೆ ಸದ್ದಿಗಾಗಿ ಕಾದು ಕುಳಿತರೆ ಆ ದಿನ ಸಪ್ಪಳವೇ ಬರಲಿಲ್ಲವಂತೆ. ಇದನ್ನ ಪೂರ್ತಿಯಾಗಿ ಒಪ್ಪಿಕೊಳ್ಳಲು ಕೆಲ ಅಕ್ಕಪಕ್ಕದ ಕೆಲ ನಿವಾಸಿಗಳು ಸಿದ್ಧವಿಲ್ಲ. ಕಾಣದ ಕೆಲ ಕೈಗಳು ಗೆಜ್ಜೆನಾದ ಹೊರಡಿಸಿ ಸ್ಥಳೀಯರಲ್ಲಿ ಒಡಕು ಮೂಡಿಸುವ ಇಲ್ಲವೇ ಇತರೆ ದುರುದ್ದೇಶ ಹೊಂದಿದ್ದಾರೆಯೇ? ತಮಾಷೆ ನೋಡಲು ಹೋಗಿ ಅವರು ಅಂದುಕೊಂಡಿದ್ದಕ್ಕಿಂತ ಪರಿಸ್ಥಿತಿ ವಿಭಿನ್ನವಾಗಿ ಬಿಗಡಾಯಿಸಿದೆ ಎನ್ನಲಾಗಿದೆ. ಇಲ್ಲಿನ ಮೌಢ್ಯ ಅರಿತ ಕೆಲವರು ಬಾನಾಮತಿ ಮತ್ತಿತರ ಹೆಸರಲ್ಲಿ ಅಮಾಯಕರಿಂದ ಹಣ ಯಾಮಾರಿಸುವ ಉದ್ದೇಶದಿಂದಲೂ ಹೀಗೆ ಮಾಡಿಸಿರುವ ಸಾಧ್ಯತೆಗಳಿವೆ ಎಂಬ ಇತ್ಯಾದಿ ರೀತಿಯ ವಿಮರ್ಶಾ ರೂಪದ ಮಾತುಗಳು ಪ್ರಜ್ಞಾವಂತ ವಲಯದಿಂದ ಕೇಳಿಬಂದಿದೆ. Vismaya ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.